ಸ್ನೇಹಿತರೆ, ನಿಮಗೆಲ್ಲ ನವರಾತ್ರಿ ಹಬ್ಬದ ಶುಭಾಶಯಗಳು ಮತ್ತು ನಮ್ಮ ಚಾನಲ್ಗೆ ಸ್ವಾಗತ. ಇಂದಿನಿಂದ ನಾವು ಈ ವರ್ಷದ ನವರಾತ್ರಿ ಹಬ್ಬವನ್ನು ಆಚರಿಸುತ್ತೇವೆ. ಹಾಗಾದರೆ ನವರಾತ್ರಿ ಎಂದರೆ ಏನು ಮತ್ತು ಯಾವ ದೇವರನ್ನು ನಾವು ಪೂಜಿಸುತ್ತೇವೆ? ಬನ್ನಿ ಈ ಹಬ್ಬದ ವಿಶೇಷತೆಯನ್ನು ತಿಳಿದುಕೊಳ್ಳೋಣ. ನವರಾತ್ರಿ ಎಂಬುದು ಶಕ್ತಿ ದೇವತೆಯಾದ ಆದಿ ಪರಾಶಕ್ತಿಯ ಅಂಶವಾದ ದುರ್ಗಾದೇವಿಯನ್ನು ಪೂಜಿಸುವ ಹಿಂದೂ ಹಬ್ಬವಾಗಿದೆ. ಇದನ್ನು ವರ್ಷದಲ್ಲಿ ಒಂದು ಬಾರಿ ಒಂಬತ್ತು ರಾತ್ರಿ ಮತ್ತು ಹತ್ತು ದಿನಗಳಲ್ಲಿ ಆಚರಿಸುತ್ತಾರೆ. ಈ ಹಬ್ಬವನ್ನು ಭಾರತದ ವಿವಿಧ ಭಾಗಗಳಲ್ಲಿ ವಿಭಿನ್ನವಾಗಿ ಮತ್ತು ಬೇರೆ ಬೇರೆ ಕಾರಣಗಳಿಗಾಗಿ ಆಚರಿಸಲಾಗುತ್ತದೆ. ಪಶ್ಚಿಮ ಬಂಗಾಳದಲ್ಲಿ ಇದನ್ನು ದುರ್ಗಾ ಪೂಜಾ ಎಂದು ಆಚರಿಸಲಾಗುತ್ತದೆ. ಕರ್ನಾಟಕದಲ್ಲಿ ಇದನ್ನು dasara ಎಂದು ಕರೆಯುತ್ತಾರೆ. ನವರಾತ್ರಿ ಎಂದರೆ ಒಂಬತ್ತು ರಾತ್ರಿಗಳು ದೇವಿಯ ಒಂಬತ್ತು ಬೇರೆ ಬೇರೆ ರೂಪಗಳನ್ನು ಪೂಜಿಸಲಾಗುತ್ತದೆ. ಹತ್ತನೆಯ ದಿನ ವಿಜಯದಶಮಿ. ಈ ದಿನ ಬನ್ನಿ ಮರಕ್ಕೆ ಪೂಜೆಯನ್ನು ಮಾಡಿ ಬನ್ನಿಯನ್ನು ಹಂಚಿಕೊಳ್ಳುವುದು ಕರ್ನಾಟಕದ ಆಚರಣೆಯ ಪದ್ಧತಿ. ಇದೇ ದಿನ ಮೈಸೂರಿನಲ್ಲಿ ಚಾಮುಂಡೇಶ್ವರಿ ದೇವಿಯನ್ನು ಚಿನ್ನದ ಅಂಬಾರಿಯಲ್ಲಿ ಮೆರವಣಿಗೆ ಮಾಡುತ್ತಾರೆ ಮತ್ತು mysore dasara ಆಚರಣೆಯು ವಿಶ್ವವಿಖ್ಯಾತವಾಗಿದೆ. ದುರ್ಗಾದೇವಿಯ ಒಂಬತ್ತು ರೂಪಗಳೆಂದರೆ Shailaputri, Brahmacharini, Chandraghanta, Kushmanda, Skandamata, Katyayani, Kalaratri, Mahagauri ಮತ್ತು Siddhidatri. ಬನ್ನಿ ದೇವಿಯ ಒಂಬತ್ತು ಅವತಾರದ ಬಗ್ಗೆ ತಿಳಿದುಕೊಳ್ಳೋಣ. ಪ್ರಥಮವಾಗಿ Shailaputri. Shailaputri ಪರ್ವತರಾಜ ಹಿಮವತ್ನ ಮಗಳು ಮತ್ತು ಆದಿಪರಾಶಕ್ತಿಯ ರೂಪವಾಗಿದೆ. ಈ ರೂಪವು parvathi ದೇವಿಯ ಶುದ್ಧ ರೂಪವಾಗಿ ಪ್ರತಿನಿಧಿಸಲ್ಪಡುತ್ತದೆ ಮತ್ತು ಇವಳನ್ನು ಶಿವನ ಹೆಂಡತಿ, ಕಾರ್ತಿಕೇಯ ಮತ್ತು ಗಣೇಶನ ತಾಯಿ ಎಂದು ನಂಬಲಾಗಿದೆ. ನವರಾತ್ರಿಯ ಮೊದಲ ದಿನದಂದು ಪೂಜಿಸಲ್ಪಡುವ ಮೊದಲ ದುರ್ಗೆ ಇವಳು ಮತ್ತು ಈಕೆಯನ್ನು ಸತೀದೇವಿಯ ಪುನರ್ಜನ್ಮ ಎಂದು ಹೇಳಲಾಗುತ್ತದೆ. ಎರಡನೆಯ ರೂಪ Brahmacharini. ವೈದಿಕ ಗ್ರಂಥಗಳಲ್ಲಿ Brahmacharini ಎಂಬ ಪದವು ಪವಿತ್ರ ಧಾರ್ಮಿಕ ಜ್ಞಾನವನ್ನು ಅನುಸರಿಸುವ ಹೆಣ್ಣು ಎಂದರ್ಥ. ಇದು ದುರ್ಗಾ ದೇವತೆಯ ಎರಡನೇ ಅಂಶದ ಹೆಸರಾಗಿದೆ ಮತ್ತು ನವರಾತ್ರಿಯ ಎರಡನೇ ದಿನ ಪೂಜಿಸಲಾಗುತ್ತದೆ. Brahmacharini ದೇವಿಯು ಬಿಳಿಯ ಬಟ್ಟೆಯನ್ನು ಧರಿಸಿ ಬಲಗೈಯಲ್ಲಿ ರುದ್ರಾಕ್ಷಿ ಮಾಲ ಮತ್ತು ಎಡಗೈಯಲ್ಲಿ ಕಮಂಡಲವನ್ನು ಹಿಡಿದಿದ್ದಾಳೆ.
ದೇವಿಯ ಮೂರನೇ ರೂಪ Chandraghanta. Chandraghanta ಆದಿಪರಾಶಕ್ತಿಯ ಮೂರನೇ ರೂಪವಾಗಿದೆ. Chandraghanta ಅಂದರೆ ಗಂಟೆಯ ಆಕಾರದ ಅರ್ಧ ಚಂದ್ರನನ್ನು ಹೊಂದಿರುವವಳು. ಅವಳ ಮೂರನೇ ಕಣ್ಣು ಯಾವಾಗಲೂ ತೆರೆದಿರುತ್ತದೆ ಮತ್ತು ಅವಳು ಯಾವಾಗಲೂ ರಾಕ್ಷಸರ ವಿರುದ್ಧ ಯುದ್ಧಕ್ಕೆ ಸಿದ್ಧಳಾಗಿರುತ್ತಾಳೆ. ಆಕೆಯನ್ನು ಚಂದ್ರಕಾಂಡ, ಚಂಡಿಕಾ ಅಥವಾ ರಣಚಂಡಿ ಎಂದು ಕರೆಯುತ್ತಾರೆ. ಅವಳ ಪೂಜೆಯು ನವರಾತ್ರಿಯ ಮೂರನೇ ದಿನ ನಡೆಯುತ್ತದೆ. ಅವಳು ತನ್ನ ಅನುಗ್ರಹ, ಶೌರ್ಯ ಮತ್ತು ಧೈರ್ಯದಿಂದ ಜನರಿಗೆ ಪ್ರತಿಫಲವನ್ನು ನೀಡುತ್ತಾಳೆ ಎಂದು ನಂಬಲಾಗಿದೆ. ರಾಕ್ಷಸರ ವಿನಾಶಕ ಎಂದು ಕರೆಯಲ್ಪಡುವ ದೇವಿ Chandraghanta ಉಗ್ರ ಹುಲಿಯ ಮೇಲೆ ಕುಳಿತು ಹತ್ತು ಕೈಗಳನ್ನು ಹೊಂದಿದ್ದು ತ್ರಿಶೂಲ, ಗದೆ, ಬಿಲ್ಲು, ಬಾಣ, ಕಮಲ, ಕತ್ತಿ, ಗಂಟೆ ಮತ್ತು ಜಲಕುಂಡಲದಂತಹ ಶಸ್ತ್ರಗಳನ್ನು ಹಿಡಿದಿರುತ್ತಾಳೆ. ದೇವಿಯ ನಾಲ್ಕನೇ ರೂಪ Kushmanda. ಕೂಷ್ಮಾಂಡವು ಆದಿಶಕ್ತಿಯ ನಾಲ್ಕನೇ ರೂಪವಾಗಿದೆ. ತನ್ನ ದೈವಿಕ ನಗುವಿನೊಂದಿಗೆ ಜಗತ್ತನ್ನು ಸೃಷ್ಟಿಸಿದ ಕೀರ್ತಿಗೆ ಪಾತ್ರಳಾಗಿದ್ದಾಳೆ. ನವರಾತ್ರಿಯ ನಾಲ್ಕನೇ ದಿನದಂದು ದೇವಿ ಕೂಷ್ಮಾಂಡನನ್ನು ಪೂಜಿಸುತ್ತಾರೆ. ಅವಳು ಆರೋಗ್ಯವನ್ನು ಸುಧಾರಿಸುತ್ತಾಳೆ ಮತ್ತು ಸಂಪತ್ತು, ಶಕ್ತಿಯನ್ನು ನೀಡುತ್ತಾಳೆ ಎಂದು ನಂಬಲಾಗಿದೆ. Kushmanda ದೇವಿಯು ಎಂಟು ಕೈಗಳನ್ನು ಹೊಂದಿದ್ದಾಳೆ ಮತ್ತು ಅದರಿಂದ ಅವಳನ್ನು ಅಷ್ಟಭುಜ ದೇವಿ ಎಂದು ಕರೆಯುತ್ತಾರೆ. ಸಿದ್ಧಿಗಳನ್ನು ಮತ್ತು ನಿಧಿಗಳನ್ನು ದಯಪಾಲಿಸುವ ಎಲ್ಲ ಶಕ್ತಿಯು ಅವಳ ಜಪಮಾಲೆಯಲ್ಲಿದೆ ಎಂದು ನಂಬಲಾಗಿದೆ. Skandamata. Skandamata ಆದಿಪರಾಶಕ್ತಿಯ ಐದನೇ ರೂಪವಾಗಿದೆ. ಸ್ಕಂದ ಅಂದರೆ ಯುದ್ಧ ದೇವರು ಕಾರ್ತಿಕೇಯ ಮತ್ತು ಮಾತಾ ಅಂದರೆ ತಾಯಿ. Skandamata ನಾಲ್ಕು ತೋಳುಗಳು, ಮೂರು ಕಣ್ಣುಗಳು ಮತ್ತು ಸಿಂಹದ ಮೇಲೆ ಸವಾರಿ ಮಾಡುತ್ತಾಳೆ. ಇವಳನ್ನು ನವರಾತ್ರಿಯ ಐದನೇ ದಿನ ಪೂಜಿಸುತ್ತಾರೆ. ಅವಳು ಭಕ್ತರಿಗೆ ಮೋಕ್ಷ, ಶಕ್ತಿ, ಸಮೃದ್ಧಿ ಮತ್ತು ಸಂಪತ್ತನ್ನು ನೀಡುತ್ತಾಳೆ ಎಂದು ನಂಬಲಾಗಿದೆ. Katyayani. Katyayani ಆದಿಪರಾಶಕ್ತಿಯ ಆರನೇ ರೂಪವಾಗಿದೆ. ಇವಳು ಎಲ್ಲ ದೇವತೆಗಳ ಸಂಯೋಜಿತ ಶಕ್ತಿಗಳಿಂದ ರಚಿಸಲ್ಪಟ್ಟಿದ್ದಾಳೆ ಮತ್ತು ರಾಕ್ಷಸನಾದ ಮಹಿಷಾಸುರನನ್ನು ಕೊಲ್ಲುತ್ತಾಳೆ. ನವರಾತ್ರಿಯ ಆರನೇ ದಿನದಂದು ಪೂಜಿಸಲ್ಪಡುವ ದುರ್ಗೆ ಇವಳು. Kalaratri. ಕಾಳರಾತ್ರಿಯು ಆದಿಪರಾಶಕ್ತಿಯ ಏಳನೇ ರೂಪವಾಗಿದೆ. ಇವಳನ್ನು ನವರಾತ್ರಿಯ ಏಳನೇ ದಿನ ಪೂಜಿಸಲಾಗುತ್ತದೆ. ಉಗ್ರ ರೂಪಗಳಲ್ಲಿ ಒಂದಾದ ಈ ದೇವಿಯು ಎಲ್ಲ ರೀತಿಯ ದುಷ್ಟಶಕ್ತಿಗಳು, ರಾಕ್ಷಸರು ಮತ್ತು ನಕಾರಾತ್ಮಕ ಶಕ್ತಿಗಳನ್ನು ಸಂಹರಿಸುತ್ತಾಳೆ ಎಂದು ನಂಬಲಾಗಿದೆ. Mahagauri. ಮಹಾಗೌರಿಯು ಆದಿಪರಾಶಕ್ತಿಯ ಎಂಟನೇ ರೂಪವಾಗಿದೆ ಮತ್ತು ನವರಾತ್ರಿಯ ಎಂಟನೆಯ ದಿನದಂದು ಆಕೆಯನ್ನು ಪೂಜಿಸುತ್ತಾರೆ.
ಪುರಾಣಗಳ ಪ್ರಕಾರ ದೇವಿ Mahagauri ತನ್ನ ಭಕ್ತರ ಎಲ್ಲ ಆಸೆಗಳನ್ನು ಪೂರೈಸುವ ಶಕ್ತಿಯನ್ನು ಹೊಂದಿದ್ದಾಳೆ ಎಂದು ನಂಬಲಾಗಿದೆ. Siddhidatri. Navaratri ಯ ಕೊನೆಯ ಮತ್ತು ಒಂಬತ್ತನೇ ದಿನದಂದು ದೇವಿ ಸಿದ್ಧಿದಾತ್ರಿಯನ್ನು ಪೂಜಿಸುತ್ತಾರೆ. ಸಿದ್ಧಿ ಎಂದರೆ ಅಲೌಕಿಕ ಶಕ್ತಿ ಅಥವಾ ಧ್ಯಾನ ಸಾಮರ್ಥ್ಯ ಮತ್ತು ಧಾತ್ರಿ ಎಂದರೆ ಕೊಡುವವರು ಎಂದು ಅರ್ಥ. Navaratri ಯ ಒಂಬತ್ತನೇ ದಿನದಂದು ಇವಳನ್ನು ಪೂಜಿಸಲಾಗುತ್ತದೆ ಮತ್ತು ಅವಳು ಎಲ್ಲ ದೈವಿಕ ಆಕಾಂಕ್ಷೆಗಳನ್ನು ಪೂರೈಸುತ್ತಾಳೆ ಎಂದು ನಂಬಲಾಗಿದೆ. ಇದು ನವರಾತ್ರಿ ಅಥವಾ dasara ಹಬ್ಬದ ಬಗ್ಗೆ ಸಂಕ್ಷಿಪ್ತ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯಮಾಡಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.